ಹೂವೇ ಜಾತ ಪೊರ್ಲೆ ಜಾತ ಪೂವು ಟೊಂಡೊಂಜಿ ಪೊಣ್ಣ ಪೋಲಿಯೇ.
ಅನುಭವ ಒಳ್ಳೆ ಪ್ರೋಗ್ರಾಮ್ ಇದು. ಈಗಿನ ಮಕ್ಕಳಿಗೆ ಗದ್ದೆ ಅಂದ್ರೆ ಎಂತ ಅಂದ್ರೆ, ಈಗ ಸಣ್ಣ ಮಕ್ಕಳಿಗೆ ಗದ್ದೆ ಅಂದ್ರೆ ಎಂತ ಅಂತಾನೆ ಗೊತ್ತಿಲ್ಲ, ನೋಡಿದವರೇ ಇಲ್ಲ.
ಆತ್ಮೀಯ ವೀಕ್ಷಕರೇ, ಇದು ಗದ್ದೆ ನಾಟಿಯ ಸಂಭ್ರಮದ ಕಾಲ, ಭತ್ತ ಬೇಸಾಯದ ಭತ್ತ ನಾಟಿ ಮಾಡುವಂತಹ ಸಂಭ್ರಮದ ಸಂದರ್ಭ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಈ ಗದ್ದೆ ಕುರಿತಂತೆ ಮಕ್ಕಳಿಗೆ ಪಾಠವನ್ನು ಹೇಳುವಂಥ, ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳುವಂಥ ಕಾರ್ಯಕ್ರಮಗಳು ಕೂಡ ಅಲ್ಲಲ್ಲಿ ನಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಾನಿರುವಂಥದ್ದು ಈ ಮರ್ಕಂಜ ಗ್ರಾಮದ ಈ ಪನಿವಾರ ಗುಳಿಗ ಕ್ಷೇತ್ರದ ಸಮೀಪ ಇರುವಂಥ ಗದ್ದೆಯಲ್ಲಿ. ಇಲ್ಲಿ ಇವತ್ತು ಅಮರ ಸಂಘಟನಾ ಸಮಿತಿ, ರೋಟರಿ ಪದವಿ ಪೂರ್ವ ಕಾಲೇಜು ಮತ್ತು ಪನಿವಾರ ಗುಳಿಗ ಸಾನ್ನಿಧ್ಯ ಸಮಿತಿ ಇದರ ನೇತೃತ್ವದಲ್ಲಿ ಕಂಡಡೊಂಜಿ ದಿನ ಎನ್ನುವಂಥ ವಿನೂತನ ಕಾರ್ಯಕ್ರಮ ಏರ್ಪಾಟಾಗಿದೆ. ವಿಶೇಷವಾಗಿ ಮಕ್ಕಳಿಗೆ ಅಂದರೆ sullia ದ ರೋಟರಿ ಪದವಿ ಪೂರ್ವ ಕಾಲೇಜು ಮಕ್ಕಳಿಗೆ ಒಂದು ಕಂಡಡೊಂಜಿ ದಿನವಂತಹ ಸ್ಪರ್ಧೆಗಳು ಕೂಡ ನಡೀತಾ ಇದೆ. ಆ ಮೂಲಕ ಈ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಈ ಒಂದು ಗದ್ದೆಯ ಪಾಠವನ್ನು ಹೇಳುವಂಥ ವಿಶೇಷ ಸಂದರ್ಭ. ಈಗ ಗದ್ದೆಯಲ್ಲೇ ಇದ್ದೇವೆ, ನನ್ನೊಂದಿಗೆ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಏನು ಅನುಭವವನ್ನು ಪಡೆದಿದ್ದಾರೆ ಕೇಳೋಣ.
ತುಂಬಾ ಖುಷಿ ಆಗ್ತಾ ಉಂಟು. ಫಸ್ಟ್ ಟೈಮ್ ಗದ್ದೆಗೆ ಇಳಿತಾ ಇರೋದು.
ಗದ್ದೆ ನೋಡಿದ್ದು?
ನೋಡಿದ್ದೇನೆ, ಆದ್ರೆ ಗದ್ದೆಗೆ ಇಳಿತಿರೋದು ಫಸ್ಟ್ ಟೈಮ್, ಪಾರ್ಟಿಸಿಪೇಟ್ ಮಾಡುದು ಫಸ್ಟ್ ಟೈಮ್.
ಹೌದು, ಫಸ್ಟ್ ಟೈಮ್. ಮತ್ತೆ ಮಳೆನೂ ಬರ್ತಿದೆ ಅಲ್ಲ, ತುಂಬಾ ಚಳಿನೂ ಆಗ್ತಿದೆ.
ಚಳಿನೂ ಆಗ್ತಾ ಇದೆ. ಹೊಸ ಅನುಭವ?
ಹಾ ಹೌದು, ಫಸ್ಟ್ ಟೈಮ್ ಬರೋದಲ್ಲ, ಹಾಗೆ ಚೆನ್ನಾಗಿ.
ಕನ್ನಡ
ಬಹಳ ಚಂದ ಆಗ್ತದೆ. ಫಸ್ಟ್ ಟೈಮ್ ಫಸ್ಟ್ ಒಂಥರ ಆಗ್ತಾ ಇತ್ತು, ಈಗ ಚಂದ ಆಗ್ತಾ ಇದೆ.
ನಾವು ಫಸ್ಟ್ ಇಯರ್ ಸ್ಟೂಡೆಂಟ್ಸ್, ಚಂದ ಆಗ್ತದೆ. ಫಸ್ಟ್ ಟೈಮ್ ಬರೋದು ಗದ್ದೆಗೆ. ನಾವು sullia.
ವೀಕ್ಷಕರ, ಇನ್ನಷ್ಟು ವಿದ್ಯಾರ್ಥಿಗಳಿದ್ದಾರೆ. ಗದ್ದೆಗಿಳಿದ ಫಸ್ಟ್ ಬಾರಿಯಾ, ಪ್ರಥಮ ಬಾರಿಯಾ?
ಲಾಸ್ಟ್ ಟೈಮ್ ಸಹ ಇಳ್ದಿದ್ದೇವೆ ನಾವು. ಹಾ.
ಅನುಭವ?
ಅನುಭವ ಒಳ್ಳೆ ಪ್ರೋಗ್ರಾಮ್ ಇದು. ಈಗಿನ ಮಕ್ಕಳಿಗೆ ಗದ್ದೆ ಅಂದ್ರೆ ಎಂತ ಅಂದ್ರೆ, ಈಗ ಸಣ್ಣ ಮಕ್ಕಳಿಗೆ ಗದ್ದೆ ಅಂದ್ರೆ ಎಂತ ಅಂತಾನೆ ಗೊತ್ತಿಲ್ಲ, ನೋಡಿದವರೇ ಇಲ್ಲ. ಸೊ ಇಂಥ ಒಂದು ಆಪರ್ಚುನಿಟಿ ಸಿಗುವಾಗ ಇಲ್ಲಿ ಕರ್ಕೊಂಡು ಬಂದು ಅವರನ್ನು ಆಟ ಆಡಿಸೋದು.
ಏನೆಲ್ಲ ಸ್ಪರ್ಧೆ ಇತ್ತು?
ಸ್ಪರ್ಧೆ ಹ್ಯಾಂಡ್ಬಾಲ್ ಇತ್ತು, ಇನ್ನು ಟಗ್ ಆಫ್ ವಾರ್ ಆಗ್ತದೆ. ನೂರು ಮೀಟರ್ದ ಓಟ ಫಾರ್ವರ್ಡ್ ಇತ್ತು, ಬ್ಯಾಕ್ವರ್ಡ್ ಇತ್ತು. ಉಪ್ಪು ಮುಟ್ಟೆ ಅಂತ ಒಂದು ಗೇಮ್ ಇತ್ತು, ಮೇಲೆ ಕೂರಿಸಿ ಓಡಲಿಕ್ಕೆ. ಮತ್ತೆ ಇನ್ನು ಮೂರು ಕಾಲಿನ ಓಟ ಆಗ್ಬೇಕಷ್ಟೇ, ಇನ್ನು ರಿಲೇ ಉಂಟು. ತೆಂಗಿನಕಾಯಿ ಓಟ ಒಂದಿತ್ತು.
ಹಾ.
ಆತ್ಮೀಯ ವೀಕ್ಷಕರೇ, ಇಲ್ಲಿ ನಡೀತಾ ಇರುವಂತಹ ಆಟ ಕಂಡಡೊಂಜಿ ದಿನದಲ್ಲಿ ನನ್ನೊಂದಿಗೆ ಇಬ್ಬರು ಹಿರಿಯ ಜೀವಗಳು ಕೂಡ ಇದ್ದಾರೆ. ಅವರು ಈ ಗದ್ದೆಯನ್ನ ನಾಟಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಅಕ್ಕ ಎಂಚ ಬುದಾರು?
ಭವಾನಿ.
ಏನ ಬುದಾರು?
ಮಾಚುಲು.
ಮಾಚುಲು.
ಹಾ, ಮುಳ್ಳು ನಾಟಿ ಮಲ್ಪರ ಬರ್ತಾರ?
ಏ ನಾಟಿ ಕಟ್ ಮಾಡ್ತೀಯ ಆಂಡು.
ಮಲ್ತಾಂಡ ಆ ನಾಟಿ ಒಂಜಿ ಪದ್ಯ ಪಣ್ಪರ ನೇಜಿದ ಪದ್ಯ. ಹಾ, ಪಳ್ಳೆ.
ಕಡಲ ಬರೇಟ್ ಮಡಲಂಗಡಿ ಗಿರಿನಳಿಕೆ ನಲಿಪೋಣ ಜೋಗಿ ಕುಲು ಹೂವೇ ಜಾತ ಪೊರ್ಲೆ ಜಾತ ಪೂವೋಟುಂಡೊಂಜಿ ಪೊಣ್ಣ ಪೋಲೆ ಪೂವೇ ಜಾತ ಪೊರ್ಲೆ ಜಾತ ಪೂವೋಟುಂಡೊಂಜಿ ಪೊಣ್ಣ ಪೋಲೆ ಏಳು ಮಲೆಕೆ ಪೋಲೆಯೇ ಮಾಮಿನಾರ ಏಳು ಬಗೆತ ಪೂವೇ ಕೊಂಡ ಬಲೆ ಪೂವೇ ಜಾತ ಪೊರ್ಲೆ ಜಾತ ಹೂವೋಟುಂಡೊಂಜೆ ಪೊಣ್ಣ ಪೋಲೆ ಗುಲಾಬಿ ಮಲೆಕೆ ಪೋಲೆಯೇ ಮಾಮಿನಾರ ಗುಲಾಬಿ ಪೂವೊಂಜೆ ಕಂಡ ಬಲೆ ಪೂವೇ ಜಾತ ಪೊರ್ಲೆ ಜಾತ ಹೂವೋಟುಂಡೊಂಜೆ ಪೊಣ್ಣ ಪೋಲೆ ಮಲ್ಲಿಗೆ ಮಲೆಕೆ ಪೋಲೆಯೇ ಮಾಮಿನಾರ ಮಲ್ಲಿಗೆ ಪೂವೊಂಜೆ ಕಂಡ ಬಲೆ ಪೂವೇ ಜಾತ ಪೊರ್ಲೆ ಜಾತ ಹೂವು ಟೊಂಡೊಂಜೆ ಪೊಣ್ಣ ಪೋಲೆ ಮಾದೇರಿ ಮಲೆಕೆ ಪೋಲೆಯೇ ಮಾಮಿನಾರ ಮಾದೇರಿ ಪೂವೊಂಜೆ ಕಂಡ ಬಲೆ.
ಈ ಜೋಕ್ಲು ಬರ ಬರ್ತೀರ ಎಂಚ ಅನ್ಸ ಒಂದುಂಡು?
ಎಂಕ್ ಬಾರಿ ಏನೊಂದು ಐನೇ ವರ್ಷ ಬರ್ಪುಣ ಬುಕ್ಕ ಈರು ಸುರು ಅಂದು ಅಂತ ಅಂದ.
ಅಂದ ಹಾ, ಏನ್ ಸುರು ಬರ್ಪುಣ ಹಾ. ವೀಕ್ಷಕರಿಗೆ, ಇನ್ನಷ್ಟು ವಿದ್ಯಾರ್ಥಿಗಳು ನನ್ನೊಂದಿಗಿದ್ದಾರೆ. ಈ ಕಂಡೊಡೊಂಜಿ ದಿನದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅವರ ಅನುಭವಗಳನ್ನು ಕೂಡ ಕೇಳೋಣ.
ಈ ಒಳ್ಳೆ ಖುಷಿ ಅನಿಸ್ತಿದೆ.
ಏನನ್ನಿಸ್ತಾ ಇದೆ?
ಈ ಚಳಿಗೆ ಒಂದು ಆಟ ಅದು ನೋಡುವ ನಿಮಗೆ ಸಂತೋಷ. ಅದೇ ರೀತಿ ಬಾರಿ ನಾವು ಎಂಜಾಯ್ ಮಾಡಿದ್ದೇವೆ ಏನೋ ಅನಿಸ್ತದೆ ಹಾಗೆ.
ಓಕೆ, ಯಾವ ಕ್ಲಾಸು?
ನಾನೀಗ second P U science.
Second P U.
Second ಖುಷಿ ಆಗ್ತುಂಟು ಬಾರಿ.
ಹಾಂ, ಖುಷಿ ಆಗ್ತಾ ಉಂಟು.
ಖುಷಿ ಆಗ್ತಾ ಉಂಟು.
ಏನ ಹೆಸರು?
ತುಂಬಾ ಎಂಜಾಯ್ ಮಾಡ್ಲಿಕ್ಕೆಲ್ಲ ಆಗ್ತದೆ.
ಏನೆಲ್ಲ ಆಟ ಇತ್ತು ಇಲ್ಲಿ?
ಇಲ್ಲಿ ಈಗ ಹ್ಯಾಂಡ್ಬಾಲ್ ಕಳೀತು, ಮತ್ತೆ ನೂರು
ಹ್ಯಾಂಡ್ಬಾಲಲ್ಲಿ ಅತ್ಯುತ್ತಮ ಪ್ರದರ್ಶನಗಾರ ಇವನಾಗಿದೆ.
ಹೌದಾ?
ನೂರು ಮೀಟ್ರ್ ಓಟ.
ನಿಮ್ಮ ಮನೆಯೆಲ್ಲ ಇಲ್ಲಿ ಲೋಕಲ್ ಯಾ? sullia ತಾಲೂಕೆ?
ಆ, ನಮ್ಮದು ಇದು ಕೇರಳ ಬಂದಡ್ಕ.
ಕೇರಳ ಬಂದಡ್ಕದಿಂದ.
ಹಾ,
ಗದ್ದೆ ನೋಡ್, ಗದ್ದೆಗಿಳಿದು ಇದು ಫಸ್ಟಾ?
ಅಲ್ಲ, ಸುಮಾರು ಸರ್ತಿ ಹೋಗಿದ್ದೇನೆ. ಹಾ.
Okay, thank you. ವೀಕ್ಷಕರಿಗೆ ನೋಡ್ತಾ ಇದ್ದೀರಿ, sullia ರೋಟರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ವಿದ್ಯಾ ವಿವಿಧ ಪಂದ್ಯಾಟಗಳು ಇಲ್ಲಿ ನಡೀತಾ ಇದೆ, ಈ ಗದ್ದೆಯಲ್ಲಿ ನಡೀತಾ ಇದೆ. ಅವರನ್ನ ಕರ್ಕೊಂಡು ಬಂದಿರುವಂಥ ಮತ್ತು ಆಸಕ್ತಿಯಿಂದ ಬಂದಿರುವಂಥ ಆ ಶಾಲೆಯ ಉಪನ್ಯಾಸಕ ವೃಂದರು, ಪ್ರಾಂಶುಪಾಲರು ಕೂಡ ನನ್ನ ಜೊತೆಗಿದ್ದಾರೆ. ಪ್ರಾಂಶುಪಾಲರಾಗಿರುವಂಥ ಶ್ರೀಮತಿ ಶೋಭಾ ಮೇಡಮ್ ಇದ್ದಾರೆ. ಏನನ್ನಿಸ್ತಾ ಇದೆ ಮೇಡಮ್?
ನನಗೆ ತುಂಬ ಖುಷಿ ಆಗ್ತಿದೆ. ನಾವು ಕಳೆದ ಐದು ವರ್ಷದಿಂದ ನಮ್ಮ ಮಕ್ಕಳಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಿದ್ದೇವೆ. ನಮ್ಮೊಟ್ಟಿಗೆ ಅಮರ ಸಂಘಟನಾ ಸಮಿತಿಯವರು ಇದು ಮಾಡ್ತಿದ್ದಾರೆ. ಇತ್ತೀಚೆಗೆ ಆಧುನಿಕತೆ ಎಲ್ಲ ಬಂದು ಮಕ್ಕಳಿಗೆ ಕ್ರೀಡಾ ನೈಸರ್ಗಿಕವಾಗಿ ಆಡುವಂಥ ಕ್ರೀಡಾ ಇದು ಅವಕಾಶ ಸಿಗ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಇದು ಒಂದು ಉತ್ತಮ ಕಾರ್ಯಕ್ರಮ. ಇದು ಅವರಿಗೆ, ನಮ್ಮ ಮಕ್ಕಳಿಗಂತೂ ಸುವರ್ಣಾವಕಾಶ ಅಂತ ಹೇಳ್ಬೋದು.
ಓಕೆ, ಜ್ಯೋತ್ಸ್ನಾ ಮೇಡಮ್.
ವಿದ್ಯಾರ್ಥಿಗಳಿಗೆ ಒಂದು ಅನುಭವ. ಯಾಕೆಂದರೆ ಕಾಲೇಜ್ ಲೈಫ್ನಲ್ಲಿ ಒಂದು ಎರಡು ವರ್ಷ ನಾನು ಇಲ್ಲಿ ರೋಟರಿಯಲ್ಲಿ ಕಲ್ತಿದ್ದೇನೆ. ಈ ಒಂದು ಕಲಿಕೆಯಲ್ಲಿ ನಾನು ಕಲಿಕಾ ಚಟುವಟಿಕೆಗೆ ಒಂದು ಜೊತೆಗೆ ಒಂದು ಈ ಒಂದು ಕ- ಕಂಡದಲ್ಲಿ ಒಂದು ಆಟದ ಆಡಿದ್ದೇನೆ ಅಂತ ಹೇಳುವಂಥ ಆ ಅನುಭವ ಏನಿದೆ, ಅದು ಅವರ ಜೀವನ ಪರ್ಯಂತ ಅವರಲ್ಲಿ ಇರ್ತದೆ. ಹಾಗಾಗಿ ಈ ಮುಂದಿನ ವರ್ಷಗಳಲ್ಲಿ ನಮಗೆ ಇಂಥದ್ದು ಕಾಣಲಿಕ್ಕೆ ಸಿಗುವುದಿಲ್ಲ ಅಂತ ಹೇಳುವಂಥದ್ದು ಅನಿಸ್ತಾ ಇರುವಂಥದ್ದು. ಹಾಗಾಗಿ ಮುಂಚೆ ಹೆಚ್ಚು ಹೆಚ್ಚು ಈ ರೀತಿಯಂತಹ ಒಂದು ಚಟುವಟಿಕೆಗಳಿಗೆ ಮಕ್ಕಳಿಗೆ ನೀಡಬೇಕು.
ಫೈನಲ್ ಪಂದ್ಯಾಟ ಯುವತಿಯರ ವಿಭಾಗದ ಹ್ಯಾಂಡ್ಬಾಲ್ ಸ್ಪರ್ಧೆಯ ಫೈನಲ್ ಆರಂಭಗೊಳ್ಳಲಿಕ್ಕಿದೆ.
ಅದರಲ್ಲೂ ಯುವ ಜನತೆಗೆ ಇದರ ಬಗ್ಗೆ ಗೊತ್ತಿರಬೇಕು ಮತ್ತು ಅನುಭವವನ್ನು ಅವರು ಆ, ಪಡ್ಕೊಳ್ಬೇಕು ಅಂತೇಳಿ ಹೇಳ್ತಾ ಇದ್ದೇನೆ.
ಯಾವ ತಂಡ ಚಾಂಪಿಯನ್ ಪಟ್ಟವನ್ನು
ಆ, ವಿದ್ಯಾರ್ಥಿಗಳಿಗೆ ಈ ಪ್ರಕೃತಿಯ ಮಧ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು ಅತ್ಯುತ್ತಮ ಅವಕಾಶವನ್ನು ನೀಡಿದ ಹಾಗೆ ಆಗಿದೆ.
ನಾನು ರೋಟ್ರಿ ಕಾಲೇಜಿನ ಉಪನ್ಯಾಸಕ.
ಸಂಕಲ್ಪ ಹಾಗೂ ಅಧ್ವಯ ತಂಡ
ಇವತ್ತೊಂದು ಅಮರ ಸಂಘಟನೆ ವತಿಯಿಂದ ತುಂಬ ಒಳ್ಳೆಯ ಒಂದು ಪ್ರೋಗ್ರಾಮನ್ನು ಆಯೋಜನೆ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಮಕ್ಕಳು ಕೂಡ ಒಂದು ಗದ್ದೆ ಅಂತ ಹೇಳಿದರೆ ಹೇಗೆ ಮತ್ತು ಗದ್ದೆಯಲ್ಲಿ ಯಾವ ರೀತಿ ಇರ್ಬೋದು ಅನ್ನೋದನ್ನು ಮತ್ತೆ ಅದರೊಟ್ಟಿಗೆ ಮ ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿಕೊಂಡು ಸಹಪಾಠಿಗಳೊಟ್ಟಿಗೆ ಇದೊಂದು ಅವರಿಗೊಂದು ನೆನಪು, ಬದುಕಿನ ಜೀವನದ ಉದ್ದಕ್ಕೂ ಅವರಿಗೊಂದು ನೆನಪಾಗಿರ್ತದೆ.
ಸಾರಿ ಸಮರ್ಪಣ್ ಹಾಗೂ ಅಭ್ಯುದಯ ಫೈನಲ್ ಆರಂಭಗೊಳ್ಳುತ್ತಾ ಇದೆ. ಆ ಟಾಪ್ ಕ್ಲಾಸ್ ಟಾಪ್ ಕ್ವಾಲಿಟಿ ಆಟಗಾರ್ತಿಯರನ್ನು ಒಳಗೊಂಡಿದೆ ಎರಡು ತಂಡಗಳು ಕೂಡ.
ಅದು ಕೂಡ ನಾವು ಅವರೊಟ್ಟಿಗೆ ಮಿಂಗಲ್ ಆಗಿಕೊಂಡು ಮಾಡುವಂಥದ್ದು ನಮಗೊಂದು ಕೂಡ ಸವಿ ನೆನಪು.
ಕಳೆದೆರಡು ಕಳೆದ ಪಂದ್ಯಾಟದಲ್ಲಿ ರೋಚಕ ಗೆಲುವನ್ನು ಸಿಕ್ತಗೊಳಿಸಿಕೊಂಡಂತಹ ಎರಡು ತಂಡಗಳ ಮಧ್ಯೆ
ಸೊ ಆದ ಕಾರಣ ಒಳ್ಳೆಯ ಒಂದು ಸನ್ನಿವೇಶ ಈ ನಮಗೆ ಸಿಕ್ಕಿದೆ. ಸೊ ತುಂಬ ಸಂತೋಷ ಆಗ್ತಾ ಇದೆ. Thank you.
ವೀಕ್ಷಕರೇ, ತರಗತಿಯಲ್ಲಿ ಉಪನ್ಯಾಸಕರು ಮಕ್ಕಳಿಗೆ ಪಾಠವನ್ನು ಹೇಳ್ತಾರೆ, ಆದರೆ ಇಲ್ಲಿ ಜೀವನ ಪಾಠವನ್ನು ಹೇಳುವಂಥವರ ತಿಳ್ಕೊಳ್ಳುವಂತಹ ಸಂದರ್ಭ.
ಸಮರ್ಪಣ್ ಹಾಗೂ ಉಜಿರೆ ವೀಕ್ಷಕರು ಮೀರಿದಂತಹ ಒಂದು ಪಂದ್ಯ.
Thank you thank you. ಈ ಒಂದು ಕಂಡೊಡೊಂಜಿ ದಿನ ವಿಶೇಷ ಕಾರ್ಯಕ್ರಮದಲ್ಲಿ ಬೆಳಗ್ಗಿನಿಂದಲೇ ಭಾಗಿಯಾಗ್ತಾ ಇದ್ದಾರೆ ಈ ಗ್ರಾಮದ ಪ್ರಥಮ ಪ್ರಜೆ ಮರ್ಕಂಜ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಗೀತಾ ಅವರು.
ಸಾನ್ನಿಧ್ಯ ಪಕ್ಕದ ಪಾಕಶಾಲೆಯಲ್ಲಿ ಪಾಕತಜ್ಞರು ಸಾರಿ ಪಾಕತಜ್ಞರಲ್ಲ, ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಭೋಜನ
ಏನು ಹೇಳ್ತೀರಿ ಮೇಡಮ್, ಏನು ಅನುಭವ ಆಗ್ತಾ ಇದೆ?
ಏನು ಅಂತ ಹೇಳಿದರೆ, ನಮ್ಮ ಗ್ರಾಮದಲ್ಲಿ ಗದ್ದೆ ಇರುವುದು ಇಲ್ಲಿ ಅಂಗಡಿ ಮಜ್ಜಿನಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬಂದಾಗಿದೆ. ಶುಚಿ ರುಚಿಯಾದ ಭೋಜನವನ್ನು ನೀಡಿ ಸಹಕರಿಸಿದ್ದಾರೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯವರು.
ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಜೀವನದಲ್ಲಿ ಹಿಂದಿನವರು ಎಷ್ಟು ಕಷ್ಟಪಡ್ತಿದ್ರು, ಒಂದು ಅಕ್ಕಿ ಅಕ್ಕಿಗಾಗಿ ಎಷ್ಟು ಕಷ್ಟಪಡ್ತಿದ್ರು ಅನ್ನುವಂಥ ಮಾಹಿತಿಯನ್ನು ಕೂಡ ಈ ಗದ್ದೆಯಲ್ಲಿ ಮಕ್ಕಳು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಿದ್ದಾರೆ.
ಮತ್ತೆ ಇಲ್ಲಿ ಬಹಳಷ್ಟು ಭೀಮಾ ಗಾತ್ರದ ಪ್ರದರ್ಶನಕ್ಕೆ ನೋಟವನ್ನು ನೀಡುತ್ತಾ ಇದ್ದಾರೆ. ಆರಂಭಿಕ ಹಂತದಲ್ಲಿ ಚೆಂಡನ್ನು ಪಡೆದುಕೊಳ್ತಾ ಇದ್ದಾರೆ ಇಂಚರ. ಮತ್ತೆ ಇಂಚರದ ಒಂದು ಕಣ್ತಪ್ಪಿಸಿದಂತ ಪ್ರದರ್ಶನ ಇದು. ಎದುರಾಳಿ ತಂಡದ ಅಭ್ಯುದಯ ತಂಡದ ಆಟಗಾರ್ತಿಯರ ಜುಗಲ್ಬಂದಿ.
ಅದೇ ರೀತಿ ಗದ್ದೆಯ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇರುವುದಿಲ್ಲ. ಇವತ್ತು ಅವರ ಜೊತೆ ಕೂಡ ನನಗೆ ಭಾಗವಹಿಸುವಂಥ ಅವಕಾಶ ಸಿಕ್ಕಿದೆ, ತುಂಬ ಖುಷಿಯಾಗಿದೆ.
ಓಕೆ,
ನಮ್ಮ ಮರ್ಕಂಜ ಗ್ರಾಮದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಅಮರ ಸಂಘಟನೆಯ ಎಲ್ಲ ಸರ್ವ ಸದಸ್ಯರಿಗೂ ಧನ್ಯವಾದವನ್ನು ಬಯಸ್ತಾ ಇದ್ದೇನೆ.
ಎಲ್ಲ ಆಟಗಾರ್ತಿಯರ ಕೂಡುವಿಕೆಯಲ್ಲಿ
ವೀಕ್ಷಕರೇ, ಕೆಲವು ವರ್ಷದ ಹಿಂದಷ್ಟೇ ಸ್ಥಾಪನೆಗೊಂಡ ಅಮರ ಸಂಘಟನೆ ಇವತ್ತು ಪ್ರತಿ ವರ್ಷಗಳು ಕೂಡ ತನ್ನ ಪ್ರತಿ ವರ್ಷಗಳಲ್ಲೂ ಕೂಡ ತನ್ನ ವಿವಿಧ ಕಾರ್ಯಕ್ರಮಗಳ ಮೂಲಕ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡ್ತಾ ಇದೆ.
ಸನಿಹದಲ್ಲಿದೆ ಅಭ್ಯುದಯ ತಂಡ. ಆರಂಭಿಕ ಮುನ್ನಡೆಯ ಬಳಿಕ ತಲೆ ಬಿಸಿ ಮಾಡ್ತಾ ಇದೆ ಇಲ್ಲಿ ಎದುರಾಳಿ
ಇದೀಗ ಇಲ್ಲಿ ಕಂಡೊಡೊಂಜಿ ದಿನಕ್ಕೆ ಕೂಡ ಆತಿಥ್ಯವನ್ನು ಒದಗಿಸಿದೆ.
ಸಮರ್ಪಣ್ ತಂಡಕ್ಕೆ ಈಗ ತಲೆ ಬಿಸಿ ಆಗುತ್ತಾಗಿದೆ.
ನಮ್ಮೊಂದಿಗೆ ಎಲ್ಲ ಸ್ಥಾಪಕಾಧ್ಯಕ್ಷರು, ಅದೇ ರೀತಿ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ.
ಕಾರಣ ಇನ್ನೂ ಕೂಡ ಅಂಕಗಳನ್ನು ಪಡೆದುಕೊಳ್ತಾ ಇಲ್ಲ.
ಬಹುಶಃ ಇಲ್ಲಿ ವಿದ್ಯಾರ್ಥಿಗಳು ಕೂಡ ಇವತ್ತು ಗದ್ದೆಗೆ ಇಳಿದಿದ್ದಾರೆ, ನೀವು ಕೂಡ ಬಂದಿದ್ದೀರಿ, ಏನನ್ನಿಸ್ತಾ ಇದೆ?
ಫೈವ್ ನಡೀತಾ ಇದೆ. S ready.
Sir, ಕಳೆದ ಆರು ವರ್ಷದ ಹಿಂದೆ ಅಂದರೆ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂತಹ ಒಬ್ಬರು ಶ್ರೀಧರ್ ನಂದಗೋಕುಲ ಅಂತಕ್ಕಂಥ ವ್ಯಕ್ತಿಯ ಒಂದು ಅಕಾಲಿಕ ಮರಣದ ಸಂದರ್ಭದಲ್ಲಿ, ಅಂದರೆ ಅಕಾಲಿಕ ಮರಣ ಏನಂದರೆ ಒಂದೇ ದಿವಸ ಅವರು ಮತ್ತು ಅವರ ತಂದೆ ಒಂದು ಅಗಲಿಕೆ ಒಂದು ಸಂದರ್ಭದಲ್ಲಿ ನಾವು ಹರ್ಷಿತ್, ಪ್ರವೀಣ್ ಇರ್ಬೋದು, ಸುಧೀರ್, ಈಗ ನಾವೆಲ್ಲ ಒಂದು ಸಮಾನ ಮನಸ್ಕರು ಸೇರಿ, ಶಶಿಕಾಂತ್, ಹೀಗೆ ನಾವೆಲ್ಲ ಸಮಾನ ಮನಸ್ಕರು ಸೇರಿ ಒಂದು ಕಷ್ಟಕ್ಕೆ ಸಹಾಯ ಮಾಡಬೇಕಂತಕ್ಕಂಥ ದೃಷ್ಟಿಯಿಂದ ಅವತ್ತು ನಾವು ಅಮರ ಸಂಘಟನೆಯನ್ನು ಪ್ರಾರಂಭಿಸಿದ್ದೇವೆ.
ದ್ವಿತೀಯ ಸುತ್ತ ಆರಂಭ. ಆರಂಭಿಕ ಹಂತದಲ್ಲಿ ಇಂಚರ ಕಾನ್ಫಿಡೆಂಟ್ ಆಗಿ ಬರ್ತಾ ಇದ್ದಾರೆ. ತಂಡದ ಸಹ ಆಟಗಾರ್ತಿ ಇಂಚರನ ತಂತ್ರ ಪ್ರದರ್ಶನವನ್ನು ಕೂಡ ನೀಡಿಕೊಂಡು ಬರುವಂತ ಸಂದರ್ಭದಲ್ಲಿ ಮತ್ತೆ ಹಳಿ ತಪ್ಪಿದಂತ ಪ್ರದರ್ಶನ ತಳಪತ್ರವಾಗಿತ್ತು.
ಅದಿವತ್ತು ನಿರಂತರವಾಗಿ ಅಂದರೆ ಪ್ರಾರಂಭದಲ್ಲಿ ಕೊಡಗಿನ ಜಲಪ್ರಳಯದ ಸಂದರ್ಭದಲ್ಲಿ ಅಲ್ಲಿಗೆ ಒಂದು ಐದು ಕುಟುಂಬಗಳನ್ನು ಆಯ್ಕೆ ಮಾಡಿಕೊಂಡವರಿಗೆ ತಲಾ ಒಂದು ಲಕ್ಷ ಹತ್ತರ ಹತ್ರ ಅವರಿಗೆ ಸಹಾಯ ಮಾಡುವಂಥ ಮೂಲಕ, ಅದೇ ರೀತಿ ಪ್ರತಿ ವರ್ಷ ಒಂದು ಪರಿಸರ ದಿನಾಚರಣೆ ಮೂಲಕ ಅಂದರೆ ತಾಲೂಕಿನ ಬೇರೆ ಬೇರೆ ಕಡೆ ಕೂಡ ನಾವು ಒಂದು ಪರಿಸರ ದಿನಾಚರಣೆ ಆಚರಿಸುವಂಥ ಒಂದು ಕಾರ್ಯಕ್ರಮ. ಅದೇ ರೀತಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಕೂಡ ಪ್ರತಿ ಬೇರೆ ಬೇರೆ ಗ್ರಾಮಗಳಲ್ಲಿ ಕೂಡ ನಾವು ಇದು ಸ್ವಚ್ಛತಾ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳುವ ಮೂಲಕ ಕಳೆದ ಐದು ವರ್ಷ ಕೂಡ ನಾವು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇವೆ. ಅದೇ ರೀತಿ ಅವತ್ತೊಂದು ಪ್ಲಾಸ್ಟಿಕ್ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ಅಂದರೆ ರಾಮಕುಂಜದಲ್ಲಿ ಎರಡು ಬಾರಿ, ಇನ್ನೊಂದು ಬಾಳಿಲದಲ್ಲಿ, ಹೀಗೆ ಅಲ್ಲಿ ಅಂದರೆ ನಾವು ಅವರು ನಮಗೆ ಒಂದು ಕೆ ಜಿ ಪ್ಲಾಸ್ಟಿಕ್ ಕೊಟ್ಟರೆ ನಾವು ಅವರಿಗೆ ಒಂದು ಕೆ ಜಿ ಅಕ್ಕಿ ಕೊಡ್ತಕ್ಕಂಥ ಒಂದು ವಿಭಿನ್ನ ರೀತಿಯ ಕಾರ್ಯಕ್ರಮ. ಅದೇ ರೀತಿ ಆರೋಗ್ಯ ವಿಷಯಕ್ಕೆ ಸಂಬಂಧಿಸ ಸಂಬಂಧಪಟ್ಟಂತೆ ನಾವು ಅವರಿಗೆ ಆರೋಗ್ಯ ಶಿಬಿರಗಳನ್ನು ಇವತ್ತು ಎಲಿಮಾಲೆಯಲ್ಲಿ ಇರ್ಬೋದು, ಅಮರಮುಂಡು ಗ್ರಾಮದಲ್ಲಿ ಹೀಗೆ ಆರೋಗ್ಯ ಶಿಬಿರವನ್ನು ಕೂಡ, ಅದೇ ರೀತಿ ರಕ್ತದಾನಕ್ಕೆ ಸಂಬಂಧಿಸಿದಂತೆ ರಕ್ತದಾನ ಕಾರ್ಯಕ್ರಮಗಳನ್ನು ಕೂಡ ಈಗ ನಿರಂತರವಾಗಿ ಸಮಾಜಮುಖಿ ಇವತ್ತು ಆರು ವರ್ಷದಲ್ಲಿ ಹತ್ತಿರ ಹತ್ರ ಎಂಬತ್ತು ಕಾರ್ಯಕ್ರಮಗಳ ಮೂಲಕ ನಮ್ಮ ಈ ಅಮರ ಸಂಘಟನೆ ನಿರಂತರವಾಗಿ ಅಂದರೆ ಇವತ್ತು ನಮ್ಮ ಮುಖ್ಯ ಉದ್ದೇಶ ಏನಂದರೆ ಇವತ್ತು ಸಮಾಜದಲ್ಲಿ ಯಾರು ಕಷ್ಟದಲ್ಲಿ ಅವರ ಅವರ ಒಂದು ನಾವೇನು ಅವರಿಗೆ ಸ್ಪಂದನೆ ಕೊಡಬೇಕು ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಇವತ್ತು ಈ ತಂಡ ಪ್ರತಿಯೊಬ್ಬ ಸದಸ್ಯರು ಇವತ್ತು ಅಮರ ಸಂಘಟನೆ ಕೇವಲ ಒಬ್ಬ ವ್ಯಕ್ತಿಯಿಂದಲ್ಲ, ಎಲ್ಲರೂ ಜೊತೆಗೂಡಿ ಒಂದು ಸಂಘಟನಾತ್ಮಕ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ.
ಓಕೆ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇವತ್ತು ಕಾರ್ಯಕ್ರಮ ಅಂದರೆ ಇವತ್ತು ಇವತ್ತು ಕೃಷಿ ಪದ್ಧತಿ ಇವತ್ತು ಸಾಕಷ್ಟು ಆಧುನೀಕರಣಗೊಳ್ಳುತ್ತದೆ. ಅಂದರೆ ಹಿಂದಿನ ಕಾಲದಲ್ಲಿ ಅವರ ತಂದೆ ತಾಯಂದಿರ್ಬೋದು, ಅವರು ಈ ಮಣ್ಣಿನ ಪಾವಿತ್ರ್ಯತೆ, ಇವತ್ತು ದೇಶಕ್ಕೊಬ್ಬ ಸೈನಿಕ ಮುಖ್ಯ, ಅದೇ ರೀತಿ ಒಂದು ದೇಶಕ್ಕೆ ಒಬ್ಬ ರೈತ ಕೂಡ ಅಷ್ಟೇ ಅವಶ್ಯಕತೆ. ಇವತ್ತು ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಹೀಗೆ ಅನೇಕ ಉನ್ನತ ಹುದ್ದೆಗಳಿಗೆ ಹೋಗ್ತಾರೆ. ಇವತ್ತು ಕೃಷಿ ಅನ್ನುವಂಥ ಒಂದು ಅವನತಿಯ ಹಂತಕ್ಕೆ ಹೋಗ್ತದೆ. ಇವತ್ತು ಕೃಷಿ ಅವನತಿಯ ಹಂತಕ್ಕೆ ಹೋಗಬಾರ್ದು. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಉದ್ಯೋಗದಲ್ಲಿದ್ದರೂ ಕೂಡ ಈ ಕೃಷಿಯನ್ನು ಉಳಿಸುವಂಥ, ಈ ಮಣ್ಣನ್ನು ಬೆಳೆಸ್ತಕ್ಕಂಥ ಪ್ರತಿಯೊಂದು ಹೊಣೆಗಾರಿಕೆ ಪ್ಲಸ್ ಜವಾಬ್ದಾರಿ ಇವತ್ತು ಪ್ರತಿಯೊಬ್ಬರಿಗಿದೆ ಅನ್ನುವಂಥ ದೃಷ್ಟಿಯಿಂದ ಇಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೇವೆ.
ಓಕೆ, ಶಶಿಕಾಂತ್, ಏನನ್ನಿಸ್ತೀರಿ?
ಆ್ಯಕ್ಚುಲಿ ಈ ದಿನ ಈ ಒಂದು ಕಾರ್ಯಕ್ರಮ ಐದನೇ ವರ್ಷ ಹಮ್ಮಿಕೊಂಡಿರುವುದು ಕಾರಣ ನಮ್ಮ ಈ ಮಣ್ಣಿನ ಒಂದು ಈ ಸಾಂಪ್ರದಾಯಿಕ ಕಲೆ ಏನು ಗೊತ್ತಾಗಬೇಕು. ಈಗಿನ ಕಾಲದಲ್ಲಿ ಮಕ್ಕಳಿಗೆ ಯಾವ ರೀತಿಯಾಗಿ ಇದು ಬರ್ತಾ ಉಂಟು, ಅಕ್ಕಿ ಎಲ್ಲಿಂದ ಬರ್ತಾ ಅಂತ ಹೇಳಿದರೆ ಯಾರು ಕೂಡ ಮೇಲೆ ಕೆಳಗೆ ನೋಡುವಂಥ ಪರಿಸ್ಥಿತಿ ಬಂದು ಹೋಗಿದೆ. ಅದಕ್ಕೋಸ್ಕರ ಈ ಗದ್ದೆಗೆ ಇಳಿದು ಒಂದು ದಿನ ಆದರೂ ಅಟ್ಲೀಸ್ಟ್ ಒಂದು ದಿನ ಆದರೂ ಈ ಥರ ಪ್ರಾತ್ಯಕ್ಷಿಕೆ ಮಾಡಿಕೊಂಡು ಬೆಳಗಿನ ದಿನ ನೇಜಿ ನೆಡುವುದು ಹೇಗೆ, ಆಮೇಲೆ ಕಂಬಳದ ಕೋಣಗಳನ್ನು ಓಡಿಸುವ ಮೂಲಕ ಅವರಿಗೆ ಮನದಟ್ಟು ಮಾಡುವಂಥ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡು ಬಂದ ಬರ್ತಾ ಇದ್ದೇವೆ. ಈಗ ಐದು ವರ್ಷ, ಇನ್ನು ಮುಂದಿನ ವರ್ಷ ಕೂಡ ಇದೇ ರೀತಿಯಾಗಿ ಮಾಡಿಕೊಂಡು ಬರ್ತೇವೆ. ಮಕ್ಕಳಿಗೆ ಅರ್ಥ ಆಗಬೇಕು. ಹಾಗೆ ಇನ್ನು ಮುಂದಿನ ಸಂಘಟನೆ ಯಾವುದಾದ್ರು sullia ದ ಬೇರೆ ಯಾವುದೇ ಸಂಘಟನೆಗಳು ನಮ್ಮೊಂದಿಗೆ ಕೈ ಜೋಡಿಸಿದ್ರೆ ಬೇರೆ ಕಾಲೇಜಿನ ಮಕ್ಕಳಿಗೆ ಕೂಡ ಮಾಡುವಂಥ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿಕೊಂಡು ಮುಂದೆ ಎಲ್ಲರೂ ಕೂಡ ಈ ಒಂದು sullia ತಾಲೂಕಿನಾದ್ಯಂತ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಇರಾದೆ ನಮ್ಮೊಂದಿಗೆ. ಆದರೆ ಒಂದೇ ಒಂದು ಕೈ ಸೇರಿದರೆ ಖಂಡಿತವಾಗಲೂ ಚಪ್ಪಾಳೆ ಸಾಧ್ಯವಿಲ್ಲ, ಎರಡು ಕೈ ಸೇರಿದರೆ ಮಾತ್ರ ಚಪ್ಪಾಳೆ ಸಾಧ್ಯ. ಆದ್ದರಿಂದ ಒಂದೇ ಸಂಘಟನೆ ಕಷ್ಟವಾಗಬಹುದು, ಬೇರೆ ಸಂಘಟನೆ ನಮ್ಮೊಂದಿಗೆ ಕೈ ಜೋಡಿಸಿಕೊಂಡ್ರೆ ನಾವು ಇನ್ನು ಮುಂದಿನ ಬೇರೆ ಬೇರೆ ಕಾಲೇಜುಗಳಿಗೆ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಇರಾದೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ಅಂತ ಹೇಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಮರ್ಕಂಜದ ಈ ಗದ್ದೆಯಲ್ಲಿ ಇವತ್ತು ಕಂಡೊಡಂಜಿ ದಿನ ಎನ್ನುವಂಥ ವಿನೂತನ ಕಾರ್ಯಕ್ರಮ ನಡೆದಿದೆ. ಗದ್ದೆಗಳು ಅಪರೂಪ ಆಗ್ತಾ ಇರುವಂಥ ಈ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ಗದ್ದೆಗೆ ಇಳಿದು ಗದ್ದೆಯ ಪಾಠವನ್ನ ಜೊತೆಗೆ ಭತ್ತದ ಪಾಠವನ್ನ, ಬದುಕಿನ ಪಾಠವನ್ನ ತಮ್ಮ ಪಾಠದೊಂದಿಗೆ ಕಲಿತಿದ್ದಾರೆ. ಅಮರ ಸಂಘಟನಾ ಸಮಿತಿ, ರೋಟರಿ ಶಾಲೆ ಮತ್ತು ಪರಿವಾರ ಗುಳಿಗ ಸಾನ್ನಿಧ್ಯ ಸಮಿತಿಯ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆದಿದೆ. ವಿದ್ಯಾರ್ಥಿಗಳು ತುಂಬ ಖುಷಿ ಪಟ್ಟಿದ್ದಾರೆ. ಅವರ ಮಾತುಗಳನ್ನು ಕೇಳಿದ್ದೀರಿ. ಕಂಡೊಡಂಜಿ ದಿನ ಕಾರ್ಯಕ್ರಮ ನಡೀತಾ ಇರುವಂಥ ಗದ್ದೆಯಿಂದ reporter Dayananda Korathodi, camera person Kaushik Ram ಜೊತೆ Durga Kumar Nayarkere, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.